ತುಂಬ ಖುಷಿ ಆಗ್ತಿದೆ ಅಣ್ಣ.
ಹೀರೋಯಿನ್ ಕರೀರಿ.
ನಿಶಿ, ಜಾಗ ಕೊಡು.
ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ನಿಮ್ಗೆ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಮೇಡಮ್. ನಾವು ಕನ್ಸ್ಕೊಂಡಿದ್ದು, ಮೂರು ವರ್ಷದಿಂದ ಕನ್ಸ್ಪಟ್ಟಿದ್ದು ತುಂಬ ನನಸಾಗಿದೆ ಇವತ್ತು. ಆಡಿಯನ್ಸ್ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ತುಂಬ ನರ್ವಸ್ ಇತ್ತು ಆ್ಯಕ್ಚುಲಿ. ಈಗ ಹೆಂಗಿದೆ ಅಂತ ಗೊತ್ತಿಲ್ಲ, ಎಲ್ಲ ನೀವೇ ತಿಳಿಸ್ಕೊಡ್ಬೇಕು. ಮೀಡಿಯಾ ಪ್ರಕಾರ ಎಲ್ಲ ಬಂದು ಆ, ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. Thank you.
Madam, ಹಾಗೇನೆ ನಮ್ಮ ಪ್ರೊಡ್ಯೂಸರ್ಗೆ, ನನ್ನ ಇಬ್ಬರು ಪ್ರೊಡ್ಯೂಸರ್ಗೆ, ಅವ್ರ ಎರಡು ಕಣ್ಗಳಿದ್ದಂಗೆ ನನ್ನಂಥ ಹೊಸ ಕಲಾವಿದರನ್ನ ಹಾಕೊಂಡು ಇಷ್ಟು ಮಟ್ಟಿಗೆ ಮಾಡೋರೆ ಅಂತಂದ್ರೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಡಾರ್ಲಿಂಗ್ ಕೀರ್ತಿ ಸರ್ಗೆ, ನಮ್ಮ ನಿರ್ದೇಶಕರಿಗೆ, ನಮ್ಮ ಹೀರೋಯಿನ್ ಮೇಡಮ್ಗೆ, ನಮ್ಮ ರಾಧಿಕಾ ಮೇಡಮ್ಗೆ, ನಮ್ಮ ಎಲ್ಲ ನನ್ನ ಎಂಟೈರ್ ನಮ್ಮ ಸಿರುಂಡೆ ರಘುವಣ್ಣ ಆಗಿರಲಿ, ನಮ್ಮ ರಂಗಣ್ಣವರಾಗಿರಲಿ, ಎಲ್ಲರೂ ಒಂದು ಸಪೋರ್ಟ್ ಮಾಡಿರೋದಕ್ಕೆ, ಅದು ಹೊಸಬ್ರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ನಿಮ್ಮ ಮೂಲಕ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. Thank you very much. ಹಂಗೆ ಸ್ಪೆಷಲ್ ಸ್ಪೆಷಲ್ thanks ನನ್ನ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ, ಎಲ್ಲೆಲ್ಲಿ ಹೌಸ್ಫುಲ್ ಮಾಡಿದಾರೋ ಅವರೆಲ್ಲರಿಗೂ ನನ್ನ thanks. Nagamangala house full ಆಗಿದೆ, ಕೆ ಆರ್ ನಗರ ಹೌಸ್ಫುಲ್ ಆಗಿದೆ, ಹುಣಸೂರು ಹೌಸ್ಫುಲ್ ಆಗಿದೆ. Thank you very much. ಅದರಲ್ಲೂ ಈ ಬೆಂಗಳೂರಲ್ಲಿ ಜನನೇ ಕನ್ನಡ ಸಿನಿಮಾಗೆ ಜನನೇ ಬರ್ತಿಲ್ಲ, ಅದರಲ್ಲೂ ಒಂದು ಟೂ ಫಿಫ್ಟಿ ಮೆಂಬರ್ಸ್ ಬಂದಿದ್ದಾರೆ ಅಂದರೆ ನಂಗೆ ತುಂಬ ಖುಷಿಯಾಗಿದೆ. Thank you, thank you. ನಮ್ಮನ್ನು ನೀವೇ ಬೆಳೆಸಬೇಕು, ನೀವೇ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you very much.
Heroine ಮಾತಾಡ್ತಾರೆ.